ಸರಿ ಸರಿ, ಹಾಗಿದ್ರೆ.
ಇನ್ನು ಅನೇಕ ಮಂದಿ ಇದ್ದಾರೆ. ನನಗೆ ಗಿರಿಧರ ತುಂಬಾ ಆತ್ಮೀಯ ವ್ಯಕ್ತಿ, ನನಗೂ ವೈದ್ಯ ಅಂತ ಹೇಳುವ ಕಾರಣಕ್ಕೆ ಗಿರಿ ಹೆಸರು ಹೇಳಿದ್ದೇನೆ ಇಲ್ಲಿ.
ಮಂಡಕ್ಕಿ, ಬೋಂಡ, ಆಮೇಲೆ ಪಡ್ಡು, ದೋಸೆ, ಆಮೇಲೆ ಒತ್ತು ಶಾವಿಗೆ ಇಷ್ಟು ತಗೊಂಡ್ಯಾ. ಎಲ್ಲದು ಸೂಪರ್ ಆಗಿದ್ದು, ಚೆನ್ನಾಗಿದ್ದು ಇವತ್ತಿನ ಫುಡ್ಡು.
ಪಾಕೋತ್ಸವ ಸೂಪರ್ ಆಗಿದ್ದು, ಎಲ್ಲ ಐಟಮ್ ಇದ್ದು, ಜಿಲೇಬಿ, ಹಾಲ್ಬಾಯಿ, ಪಡ್ಡು, ವಡಪ್ಪೆ, ಕೇಸರಿ ಬಾತು ಎಲ್ಲದೂ ಇದ್ದು, ಒಟ್ಟಿಗೆ ಎಲ್ಲವನ್ನು ಟೇಸ್ಟ್ ಮಾಡಲಿಕ್ಕೆ ಅನುಕೂಲ ಆಗ್ತಾ ಎಲ್ಲರಿಗೂ ಸೂಪರ್ ಆಗಿದ್ದು.
ಹೆಂಗಿತ್ತು ಪಾಕೋತ್ಸವ? ಈಗ 3 ದಿನವೂ ಇಲ್ಲೇ ಇತ್ತಿದೆಯಲ್ಲ, ಹೆಂಗಿತ್ತು ಹೇಳಿ ಹೇಳ್ತೀರಾ?
ಸರಿ,
ನಾನು ನಿನ್ನೆ ಬಂದಿದ್ದೆ, ಮೊನ್ನೆನೂ ಬಂದಿದ್ದೆ ವಾಲಂಟಿಯರ್ ಆಗಿ.
ಚೆನ್ನಾಗಿ ನಡೀತಾ ಉಂಟು. ಎಲ್ಲ ಎಲ್ಲ ಕಡೆನೂ ಜನರ ಸ್ಪಂದನೆಯೂ ಚೆನ್ನಾಗಿದೆ. ಮತ್ತು ಇಲ್ಲಿ ಕೆಲಸ ಮಾಡೋರು ಸಹ ನಾವೆಲ್ಲ ಒಂದೇ ಫ್ಯಾಮಿಲಿ ಹಾಗೆ ಇದ್ದು ಕೆಲಸ ಮಾಡ್ತಿದ್ದೇವೆ. ಜನರ ಸ್ಪಂದನೆ ಮುಖ್ಯವಾಗಿತ್ತು, ಅದೂ ಚೆನ್ನಾಗಿದೆ. ತುಂಬ ಜನ ಬರ್ತಿದ್ದಾರೆ, ಒಳ್ಳೊಳ್ಳೆ ರಿವ್ಯೂಸು ಕೊಡ್ತಿದ್ದಾರೆ, ಎಲ್ಲ ಚೆನ್ನಾಗಿತ್ತು. ಫುಡ್ ಆಗಲಿ ಅಥವಾ ಆರ್ಗನೈಸ್ ಮಾಡಿದ್ದಾಗಲಿ ಎಲ್ಲದೂ ಚೆನ್ನಾಗಿದೆ ಅಂತ ಹೇಳಿದ್ದಿತ್ತು. Thank you.
ಯಾವುದೆಲ್ಲ ಫುಡ್ ಇತ್ತು?
ಯಾವುದೆಲ್ಲ ಫುಡ್ ಇತ್ತು? ದೋಸೆಗಳಿವೆ, ಅದರಲ್ಲೂ ಟೈಪ್ಸು ಅಂದರೆ ಕಬ್ಬಿನ ಹಾಲು ದೋಸೆ, ಹಲಸಿನ ದೋಸೆ, ಆಮೇಲೆ ನೀರು ದೋಸೆ, ಈ ಥರ ಎಲ್ಲ ಇದೆ. ಆಮೇಲೆ ವಡಪ್ಪೆ ದೋಸೆಗೆ ಡಿಮ್ಯಾಂಡ್ ಇದೆ, ಅಕ್ಕಿ ರೊಟ್ಟಿ ಇದೆ, ವಡಪ್ಪೆ ಇದೆ.
ಯಾವುದಕ್ಕೆ ಜಾಸ್ತಿ ಡಿಮ್ಯಾಂಡ್? ವಡಪ್ಪೆ ಅಂದ್ರೆ
ಹಾಂ, ಒತ್ತು ಶಾವಿಗೆ ಎಲ್ಲ ಅದೆಲ್ಲದಕ್ಕೂ ಡಿಮ್ಯಾಂಡ್ ಇದೆ. ಬನ್ಸು ಆ ಥರನೂ ಇದೆ ಎಲ್ಲ.
ಬೋಂಡ, ಆಮೇಲೆ ಪಡ್ಡು, ದೋಸೆ, ಆಮೇಲೆ ಒತ್ತು ಶಾವಿಗೆ ಇಷ್ಟು ತಗೊಂಡ್ಯಾ. ಎಲ್ಲದು ಸೂಪರ್ ಆಗಿದ್ದು, ಚೆನ್ನಾಗಿದ್ದು ಇವತ್ತಿನ ಫುಡ್ಡು. ಅಜ್ಜಿ ಅಜ್ಜಿ ನಾನು ಮುತ್ತಜ್ಜಿ ಮಾಡಿದ ಒತ್ತು ಶಾವಿಗೆ ತರಾನೇ ಇತ್ತು.
ಲೈಕ್ ಇತ್ತು ಊಟ ಎಲ್ಲ. ಮಧ್ಯಾಹ್ನ ಊಟ ಸೂಪರ್ ಇತ್ತು. ಮಸಾಲೆ ದೋಸೆ ತಿಂದೆ, ಸಖತ್ತಾಗಿತ್ತು.
ಉದ್ಯೋಗಕ್ಕೆ ಬಂದು ತುಂಬ ಖುಷಿ ಆಯ್ತು. ಪಾಕಶಾಲೆ ಮತ್ತು ಪ್ರೋಗ್ರಾಮ್ಗ ಉದ್ಯೋಗ ಮೇಳ ಎಲ್ಲ ತುಂಬ ಹೆಲ್ಪ್ ಆಗ್ತಾ ಇದ್ದು, ಅರೇಂಜ್ಮೆಂಟ್ ಎಲ್ಲ ಭಾರಿ ಲಾಯಕ ಇದ್ದು, ಖುಷಿ ಆಗ್ತಾ ಇದ್ದು. ಊರಿಂದ ಜನ ಬಂದವು, ಎಲ್ಲರನ್ನ ಕಣ್ಣಂಗ ಆತ ಹೆಂಗೋ ಎಲ್ಲರಿಂಗು.
Thank you.
ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಶ್ರೀ CM Joshi ಅವರನ್ನ ಶುಭ ನುಡಿಯ ಹಾರೈಕೆಗಾಗಿ ಮಾತಿನ ಮಂಟಪಕ್ಕೆ ಆಹ್ವಾನಿಸ್ತಾ ಇದ್ದೇವೆ.
ವಿಶ್ವ ಹವ್ಯಕ ಸಮ್ಮೇಳನದ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರುವಂಥ ಮಹಾಸಭಾದ ಅಧ್ಯಕ್ಷ ಗಿರಿಧರ್ ಗಜೆ ಅವರೇ, ನನ್ನ ಸಹೋದ್ಯೋಗಿ.
ಹಾಯ್. ಹವ್ಯಕ ಸಮ್ಮೇಳನದಲ್ಲಿ ಇದ್ದೆ ನಾನು. 3 ದಿನನೂ ಅಟೆಂಡ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವತ್ತಂತೂ ಫುಲ್ ಕ್ರೌಡ್ ಅಂದರೆ ನೋಡಿದರೆ ಗೊತ್ತಾಗ್ತಿಲ್ಲ, ಎಲ್ಲ ಕಡೆ ಎಲ್ಲಿ ಹೋಗ ಎಂತ ಬಿಡ ಗೊತ್ತಾಗ್ತಿಲ್ಲ, ಕ್ರೌಡೇ ನಮ್ಮನ್ನು ತಳ್ಕೊಂಡು ಹೋಗ್ತು ಅನ್ನೋ ಥರ ಇದೆ. Overall one of the best program ಅಂತ ಹೇಳಕ್ಕೂ. ಎಲ್ಲ ಥರದ ತಿಂಡಿ ತಿನಿಸು ಇಲ್ಲಿ ನಮ್ಮ ಎದುರಿಗೇನೆ ಹಲಸಣ್ಣು ದೋಸೆ ಇದ್ದು, ಎಲ್ಲ ಥರದ ಆಲ್ಮೋಸ್ಟ್ ಟೇಸ್ಟ್ ನೋಡಿದ್ವಿ ನಾವು. ತುಂಬ ಚೆನ್ನಾಗಿತ್ತು. ನಮ್ಮವರೆಲ್ಲ ಊರಿಂದ ಬಂದವರೆಲ್ಲ ತುಂಬ ಜನ ಸಿಕ್ಕದ, ಅಥವಾ ಗೊತ್ತಿಲ್ಲದೆ ಇದ್ದವರು ತುಂಬ ಜನ ಪರಿಚಯ ಆದ ಇಲ್ಲಿ. ಓವರಾಲ್ ಚೆನ್ನಾಗಿತ್ತು. ಆರ್ಗನೈಸೇಷನ್ ಮಟ್ಟಿಗಂತೂ ತುಂಬ ಬೆಸ್ಟು. ಇಷ್ಟು ದೊಡ್ಡ ಸಂಖ್ಯೆನ ಮ್ಯಾನೇಜ್ ಮಾಡ್ತಾ ಇರೋದು ಬಹುಶಃ ತುಂಬ ಕಷ್ಟ ಅಂತ ಹೇಳಕ್ಕೂ. ಎಲ್ರಿಗೂ ಫ್ರೀಯಾಗಿ ಊಟ ತಿಂಡಿ ಹೊಟ್ಟೆ ತುಂಬ ಥರದಲ್ಲಿ ಕೊಡ್ತಾ ಇರೋದು ನಮ್ಮ ಹವ್ಯಕ ಸಭೆದು, ಮಹಾಸಭೆದು ದೊಡ್ಡ ಒಂದು ಕೆಲಸ ಅಂತಲೇ ಹೇಳಕ್ಕೂ. ಓವರಾಲ್ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. Thank you.
ಬಾಗಿಲಲ್ಲಿ ಸ್ವಾಗತದಲ್ಲೇ ಮಜ್ಜಿಗೆ ನೀರಿನ ತಂಬಳಿ ಇದ್ದು ಕುಡಿಯಲೆ, ತುಂಬಾನೇ ಚೆನ್ನಾಗಿದ್ದು. ಮತ್ತು ಎಲ್ಲರೂ ಫ್ರೀಯಾಗಿ ಎಷ್ಟು ಬೇಕಾದರೂ ಕುಡಿಯಲು ಅಡ್ಡಿಲ್ಲ, ಎಲ್ಲರೂ ಖುಷಿಪಟ್ಟು ಕುಡ್ಕೊಂಡು ಗೋಮಾತೆ ಜೈ ಅಂತ ಹೇಳ್ತಾ ಇದ್ದ. ತುಂಬಾನೇ ಖುಷಿ ಆಗ್ತು.